ನಮಸ್ಕಾರ ವಿದ್ಯಾರ್ಥಿಗಳೇ, ಪಾಲಕರೇ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ಗಳಿಗೆ ಸಂಜೆಯ ಶುಭಾಶಯಗಳು. ಇವತ್ತಿನ ವಿಡಿಯೋ ಏನು ಹೇಳ್ತಾ ಇದೆ ಅಂತಂದರೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವತಿಯಿಂದ ವಿವಿಧ ವಸತಿ ಶಾಲೆಗಳಿಗೆ ಮತ್ತು ಮುಸ್ಲಿಂ ವಸ್- ವಸತಿ ಶಾಲೆಗಳಿಗೆ ಮತ್ತು ಎ ಪಿ ಜೆ ಅಬ್ದುಲ್ ಕಲಾಂ ವಸತಿ ಶಾಲೆಗಳಿಗೆ ನೀವೇನಾದರೂ ಅಡ್ಮಿಷನ್ ತೊಗೋಬೇಕು ಅಂತ ಬಯಸಿದರೆ, ಸೊ ಅದಕ್ಕೂ ಕೂಡ ಏನಂದರೆ ಮೇ ತಿಂಗಳಲ್ಲಿ ಎಕ್ಸಾಮ್ ಇರುತ್ತೆ. ಸಿಂಪಲ್ ಆದಂಥ ಒಂದು ಎಕ್ಸಾಮ್ ಇರುತ್ತೆ. ಆ ಎಕ್ಸಾಮನ್ನು ನೀವು ಪಾಸ್ ಮಾಡಿಕೊಂಡು ನೀವು ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ವಸತಿ ಶಾಲೆಗಳಲ್ಲಿ ಅಡ್ಮಿಷನನ್ನು ಪಡ್ಕೋಬೋದು. ಸೊ ಅಂಥ ಅಭ್ಯರ್ಥಿಗಳು ಈಗ ಏನಾದರೂ ಮಿಸ್ ಆಗಿದ್ದರೆ, ನಿಮ್ಮ ಈಗ ಮೊರಾರ್ಜಿ ಎಕ್ಸಾಮನ್ನು ಬರೆದು ಅಲ್ಲಿ ನಿಮ್ಮ ಸ್ಕೋರ್ ಕಡಿಮೆ ಆಗಿದ್ದರೆ ಈ ಎಕ್ಸಾಮ್ಗೂ ಟ್ರೈ ಮಾಡಬಹುದು. ಅಥವಾ ಅಲ್ಲಿ ಏನಾದರೂ ಸಿಗಲಿಲ್ಲ ಅಂದರೆ, ಫಸ್ಟ್ ರೌಂಡು ಸೆಕೆಂಡ್ ರೌಂಡು ಸಿಗಲಿಲ್ಲ ಅಂದರೂ ಕೂಡ ನಿಮಗೆ ಇನ್ನೊಂದು ಆಪ್ಷನ್ ಅಂತ ಇರುತ್ತೆ. ಅದು ಈ ಅಲ್ಪಸಂಖ್ಯಾತರ ಇಲಾಖೆಯ ಹಾಸ್ಟೆಲ್ಗಳಲ್ಲಿ ಟ್ರೈ ಮಾಡಿ ಇದನ್ನು ಕೂಡ ನೀವು ರಿಸರ್ವ್ ಮಾಡ್ಕೋಬೋದು. ಅಂದರೆ ರಿಸರ್ವ್ ಅಂದರೆ ಹೆಂಗೆ? ಎಕ್ಸಾಮನ್ನು ಬರೆದಿಟ್ಕೊಳ್ಳೋದು. ಮೊರಾರ್ಜಿ ದೇಸಾಯಲ್ಲಿ ಸಿಕ್ಬಿಟ್ರೆ ಇದನ್ನು ನೀವು ಹೋಗೋ ಹಾಗಿಲ್ಲ. ಅಲ್ಲಿ ಸಿಗಲಿಲ್ಲ ಅಂದರೆ ಇಲ್ಲಿ ನೀವು ಟ್ರೈ ಮಾಡ್ಬೋದು. ಈ ರೀತಿಯಾಗಿರುತ್ತೆ. ಇದರ ಬಗ್ಗೆ ಒಂದು ಅರ್ಜಿಯನ್ನು ದಿನಾಂಕ ವಿಸ್ತರಣೆ ಆಗಿರೋ ಬಗ್ಗೆ ಆ್ಯಕ್ಚ ಆ್ಯಕ್ಚುಲಿ ನಾ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ. ಏನು ಹೇಳಿದೆ ಅಂತಂದರೆ, ಮೊರಾರ್ಜಿ ದೇಸಾಯಿ ಇಲಾಖೆಯಿಂದ ವಿವಿಧ ಆ, ಅಲ್ಪಸಂಖ್ಯಾತರ ಇಲಾಖೆಯಿಂದ ಅರ್ಜಿ ಆ- ಆ ಸಲ್ಲಿಸಲಿಕ್ಕೆ ಕೊನೆ ದಿನಾಂಕವನ್ನು ಇಪ್ಪತ್ತೈದನೇ ತಾರೀಕಿಗೆ ಕೊನೆ ದಿನಾಂಕ ಇದೆ ಅಂತೇಳಿ. ಆದರೆ ಮತ್ತೊಂದು ನಮ್ಮ ಗ್ರೂಪಲ್ಲಿ ಬಂದಿರುವಂಥದ್ದು ಮಾಹಿತಿ ಏನಂತಂದ್ರೆ, ಅದನ್ನು ಓದಿ ನಿಮ್ಗೆ ಹೇಳ್ತೇನೆ. ಸೊ ಈ ಒಂದು ಆದೇಶ ಬಂದಿರೋದು ಯಾವಾಗ ಅಂತಂದರೆ ಇಪ್ಪತ್ನಾಲ್ಕನೇ ತಾರೀಕಿಗೆ. ಓಕೆ, ಮತ್ತು ಏನಾಗಿದೆ ಅಂತಂದರೆ ಇಲ್ಲಿ ವಿವಿಧ ಜಿಲ್ಲೆಗಳ ಅಧಿ- ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿರೋದೇನೆಂದರೆ, ಇಪ್ಪತ್ತೈದು ಇಪ್ಪತ್ತೈದನೇ ಸಾಲಿನ ಆರನೇ ತರಗತಿಗೆ ಸೇವಾ ಸಿಂಧುವಿನ ಮೂಲಕ ವಿವಿಧ ಹಾಸ್ಟೆಲ್ಗಳಿಗೆ ಅಪ್ಲಿಕೇಶನ್, ಅಂದರೆ ವಸತಿ ಶಾಲೆಗಳಿಗೆ ಅಪ್ಲಿಕೇಶನ್ಗಳನ್ನು ಹಾಕಬಹುದು ಅಂತ ಕೊಟ್ಟಿದ್ದಾರೆ. ದಿನಾಂಕವನ್ನು ವಿಸ್ತರಣೆ ಮಾಡಿರೋ ಬಗ್ಗೆ ಅಂತಿದೆ. ಅದಾದಮೇಲೆ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತಂದರೆ, ಇಲ್ಲಿ ಕೆಳಗಡೆ ಹೋದಂಗೆ ಅಡ್ಮಿಷನ್ಸ್, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಡ್ಮಿಷನ್ ಮೊರಾರ್ಜಿ ದೇಸಾಯಿ ರೆಸಿಡೆನ್ಸ್ ಸ್ಕೂಲ್ಗಳಿಗೆ ಕೂಡ ನೀವು ಏನು ಮಾಡ್ಬೋದಪ್ಪ ಅಂತಂದ್ರೆ ಅಡ್ಮಿಷನ್ಗಳನ್ನು ತೊಗೋಬೋದು. ಓಕೆ, ಏನು ಮಾಡ್ಬೋದು ಅಂದರೆ ಅಪ್ಲಿಕೇಶನ್ ನೀವು ಸೇವಾ ಸಿಂಧುವಿನ ಮೂಲಕ ಅಪ್ಲಿಕೇಶನ್ ಹಾಕಿ, ಈ ಒಂದು ಸೇವಾ ಸಿಂಧುವಿನ ಮೂಲಕ ಅಪ್ಲಿಕೇಶನನ್ನು ಹಾಕಿ ನೀವೇನು ಮಾಡ್ಬೋದು, ಮೊರಾರ್ಜಿ ದೇಸಾಯಿ ಸ್ಕೂಲು ಕೂಡ ಅಡ್ಮಿಷನ್ ತೊಗೋಬೋದು. ಈಗಾಗಲೇ ಅದರ ಅಡ್ಮಿಷನ್ ದಿನಾಂಕ ಮುಕ್ತಾಯವಾಗಿತ್ತು. ಮೂವತ್ತೊಂದಕ್ಕೊಂದು ಸಲ ಕೊಟ್ಟಿದ್ವಿ, ಅದ್ರ ಜೊತೆಗೆ ಇಪ್ಪತ್ತೈದನೇ ತಾರೀಕು ಒಂದು ಸಲನೂ ಕೂಡ ಕೊಟ್ಟಿದ್ವಿ. ಆದರೆ ಈಗ ಅದು ಮತ್ತೆ ಏನು ಮಾಡಿದ್ವಿ ಅಂತ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ತನಕ ವಿಸ್ತರಣೆ ಮಾಡಲಾಗಿದೆ. ಸೊ ಇದನ್ನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಪ್ರಾಂಶುಪಾಲರುಗಳಿಗೆ, ಸಂಬಂಧಪಟ್ಟಂಥ ಇಲಾಖೆಯವರು ಇದನ್ನು ನೋಟಿಸ್ ಬೋರ್ಡಲ್ಲಿ ಹಚ್ಚಬೇಕು ಮತ್ತು ಅವ್ರಿಗೆ ತಿಳಿಸ್ಬೇಕು ಜನರಿಗೆ ಅಂತ ಹೇಳಿದ್ದಾರೆ. ಸೊ ಈ ಒಂದು ಮಾಹಿತಿಯನ್ನು ನಾನು ನಿಮ್ಗೆ ತಲುಪಿಸ್ತಾ ಇದ್ದೇನೆ. ಯಾರೆಲ್ಲ ಅಭ್ಯರ್ಥಿಗಳು ಮೊರಾರ್ಜಿ ದೇಸಾಯಿ ಏನಾದರೂ ಮಿಸ್ ಆಗಿದ್ದರೆ, ಈ ಕೆ ಇ ಮುಖಾಂತರ ಎಕ್ಸಾಮ್ ಬರೀದು ಮಿಸ್ ಆಗಿದ್ದರೆ, ಅವರುಗಳು ಈ ಒಂದು ಆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಎಕ್ಸಾಮನ್ನು ಅಟೆಂಡ್ ಮಾಡಿಕೊಂಡು ನೀವೇನು ಮಾಡ್ಬೋದು ಅಂದರೆ ಮೊರಾರ್ಜಿ ದೇಸಾಯಿ ಸ್ಕೂಲ್ ಅಡ್ಮಿಷನನ್ನು ಪಡ್ಕೋಬೋದು. ಅದು ಹತ್ತನೇ ತಾರೀಕಿಗೆ ಕೊನೆ ದಿನಾಂಕ ಇದೆ. ನೀವು ಇದಕ್ಕೆ ಲಿಂಕ್ ಇಲ್ಲ. ಇದಕ್ಕೆ ನೀವೇನು ಮಾಡಬೇಕು, ಸೇವಾ ಸಿಂಧು ಅಂತ ಸಿಗುತ್ತೆ. ಅದು ನಿಮ್ಮ ಸಮೀಪದಲ್ಲಿರುವಂಥ ನಿಮ್ಮ ಕೇಂದ್ರ ಯಾವುದು ನೆಟ್ ಸೆಂಟ್ರದು ಇರ್ತಾವೆ ನೋಡಿರಿ, ನಿಮ್ಮ ಆ, ಗ್ರಾ ಗ್ರಾಮ ಗ್ರಾಮ ಒನ್, ಗ್ರಾಮ ಟು ಈ ಥರ ಇರ್ತಾವಲ್ಲ, ಅಲ್ಲಿ ಹೋಗಿ ನೀವು ಸೇವಾ ಸಿಂಧುವಿನಲ್ಲಿ ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಮುಂದಿನ ತಿಂಗಳು ಹತ್ತನೇ ತಾರೀಕು ತನಕ ಟೈಮನ್ನು ಕೊಟ್ಟಿದ್ದಾರೆ.